ಕೇಳಿ ಶ್ರೀರಾಮಚಂದ್ರನಿದ್ದನು ಮಿಕ್ಕ ಸೇನೆ ಕಂಡು ಮಿಕ್ಕ ಸೇನೆ ಕಂಡು ರಾಮ ಎದ್ದು ಬಿಲ್ಲ ಹಿಡಿದು ಎದ್ದು ಬಿಲ್ಲ ಹಿಡಿದು ಸರಳ ತಿದ್ದಿ ಬಿಡಲು ಹೋಗಿ ಕೂಳ ಎದ್ದುದ ಕಂಡು.
ನಡೆಯುತ್ತಿರುವಂತಹ ಸಮರದಲ್ಲಿ ನಮ್ಮವರ ಪಾಲಿಗೆ ಸೋಲಾಗುತ್ತಾ ಉಂಟು.
ಹ್ಮ್
ಯಾಕೆ ಎನ್ನುವ ಹಾಗೆ ಅನುಲಕ್ಷಿಸಿ ಅಂತ ಆದ್ರೆ ವಿರೋಧಿ ಪಾಳೆಯದ ನಾಯಕರಾಗಿರುವಂತಹ ಇಂದ್ರಜಿತ್ತು ಮೋಡದ ಮರೆಯನ್ನು ಸೇರಿ ಮಾರ್ಗಣವನ್ನು ಎಸೆಯುತ್ತಾ ಇದ್ದಾರೆ.
ಹ್ಮ್
ಪರಿಣಾಮವಾಗಿ ನಮ್ಮವರಿಗೆ ಸೋಲು.
ಆ
ಅವರೊಳಗೆ ಚೈತನ್ಯ ಬರಬೇಕು ಅಂತ ಆದ್ರೆ ವಿರೋಧಿಯಾದಂತಹ ಇಂದ್ರಜಿತ್ತು ನನ್ನ ಸಮ್ಮುಖಕ್ಕೆ ಬರಲೇಬೇಕು. ಅವರನ್ನು ತರಿಸುವ ಬಗೆ
ಶಬ್ದವೇದ ಶರವ ಶಬ್ದವೇದ ಶರವ ಖಳನ ಹೊತ್ತಿ ಎಳೆದು ತರಲು ಹೊತ್ತಿ ಎಳೆದು ತರಲು ರಾಮಪುತ್ರಕ್ಕೆ ಮಾರಾಂತು ನುಡಿದ ಯುದ್ಧ ಮಧ್ಯದಿ
ಅಡಮಾನವ
ಪತಿ ಕೇಳು ಮಾನವ ಪತಿ ಕೇಳು, ಕಪಿ ಘಟನವ ಕೆಡವಿದ ತಾಳು, ಕಪಿ ಘಟನವ ಕೆಡವಿದ ತಾಳು, ಮಡದಿಯ ಕಳಕೊಂಡ ಸಮ ಪುರ ಕೊಡುವೆಯ ಸುಲಭೆ ಸಮಮ.
ಬಡಮಾನವ ಪತಿ ಕೇಳು.
ಹೇಳು ಇಂದ್ರಾರಿ.
ಅಂಗಗಳಿಗೂ ಮಾನವರಿಗೂ ದೇಶ ರಾಮಚಂದ್ರಮ ಮಾಯಕದಿಂದಲೇ ಹೋರಾಟವನ್ನು ಮಾಡಿದ್ರೆ ಶಬ್ದವೇದಿ ಮಾರ್ಗಣದಿಂದ ಮಾಯೆಯಿಂದ ನನ್ನನ್ನು ಹೊರಗೆಳೆದೆ ಎಂಬಲ್ಲಿಗೆ ಲಂಕಾನಗರದಲ್ಲಿ ನೀನು ವಿಜಯ ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡ.
ನಾನೇ. ಹಾ ಹ್ಮ್ ಹೌದು. ಹಾ ಯಾಕೆಲ್ಲ ಕೇಳ್ತೇನೆ.
ಮೇಘನಾದ ಅಜಯನಾಗಿ ಇರುವಲ್ಲಿಯವರೆಗೂ ರಾಮಸೇನೆಗಾಗಲಿ ರಾಮನಿಗಾಗಲಿ ವಿಜಯ ಪ್ರಾಪ್ತವಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಹ್ಮ್ ಹ್ಮ್ ಏನಾಯ್ತು?
ಆದ್ರೆ ಏನು ಮಾಡೋಣ ಹೇಳು? ಮಾಯೆಯನ್ನ ಭೇದಿಸಿ ಹೊರಗೆಳೆದು ನಿನ್ನ ಸಮೀಪ ಒಂದು ನಿಂತುಕೊಂಡು ನೋಡಿದ್ರೆ ಅಯ್ಯೋ, ನಿನ್ನ ದಯನೀಯವಾದ ಪರಿಸ್ಥಿತಿಯೇ ನಮಗೆ ಒಂದು ರೀತಿ ಬೇಸರ ಆಗ್ತಾ ಉಂಟು.
ಹಾ ಹಾ ಹ್ಮ್ ಹ್ಮ್ ಏನಾಯ್ತು ಅಂತ ಬೇಕಾ? ಯಾಕೆ?
ರಾಮನ ಬದುಕಿನಲ್ಲಿ ಕಳೆದುಕೊಂಡದ್ದೇ ಆಯ್ತಲ್ಲ,
ಹಾ ಯಾವುದನ್ನು ಕಳೆದುಕೊಂಡೆ ಅಂತ ಬೇಕು?
ಸಂಪಾದನೆ ಮಾಡುವುದಕ್ಕಾಗಲಿಲ್ಲಲ್ಲವ ಎನ್ನುವಂತ ಚಿಂತೆ ನಮಗೆ.
ಹ್ಮ್
ಚಿಂತಿಸಿ ಆಗಬೇಕಾದದ್ದೇನೂ ಇಲ್ಲ.
ಆಹಾ
ಆದ್ರೆ ಇನ್ನೊಬ್ಬರ ಚಿಂತೆಯನ್ನ ಕಂಡು ವ್ಯತಿಸಿದರೂ ತಪ್ಪಲ್ಲ, ಅಪಹಾಸ್ಯ ಮಾಡಿದ್ರು ನಾವು ಮಾಡಿದಾಗ ಆಕ್ಷೇಪ ಮಾಡುವ ಹಾಗಿಲ್ಲ.
ಹ್ಮ್ ಆ ವಿರೋಧಿಯಲ್ಲಿರುವಂತ ದೋಷವನ್ನು ಅಥವಾ ಇನ್ನೊಂದು ಸಮಸ್ಯೆಯನ್ನು ಕೊಂಡು ಸಂತೋಷ ಪಡುವುದು ತಪ್ಪು ಅಂತ ಆಡುವುದಿಲ್ಲ.
ಆ ತಪ್ಪಲ್ಲ ಅದು,
ಆದ್ರೆ ಸೂಕ್ತ ಕಾರಣವನ್ನು ಕೊಡಬೇಕಾಗುತ್ತದೆ.
ಖಂಡಿತವಾಗಿ ಹೌದು.
ಯಾವುದನ್ನು ಕೊಡ್ತೀಯ ಅಂತ ಬೇಕಾಗುತ್ತದೆ.
ಕಾರಣಗಳು ಹಲವಾರುಂಟು, ಅದರಲ್ಲಿ ಕೆಲವನ್ನ ಬೇಕಾದ್ರೆ ಹೇಳ್ತೇನೆ ಕೇಳು.
ಹಾ ಹ್ಮ್ ಹಾ ಹೌದು.
ಸಮರ್ಥನಾದ ನಿನಗೆ ಸಾಕೇತದ ಸಾರ್ವಭೌಮತ್ವ, ಅಯೋಧ್ಯೆ ಪೀಠದಲ್ಲಿ ರಾಮಚಂದ್ರನು ಕುಳಿತುಕೊಳ್ಳಬೇಕು, ರಾಮನ ಆಳ್ವಿಕೆಯನ್ನು ಸಾಕೇತದ ಸರ್ವರು ಅನುಭವಿಸಬೇಕು ಎನ್ನುವ ಹಾಗೆ ನಿಮ್ಮಪ್ಪ ದಶರಥ ಚಕ್ರವರ್ತಿ ಯೋಚಿಸಿ ಶುಭ ಮುಹೂರ್ತಕ್ಕೆ ರಾಮನಿಗೆ ಪಟ್ಟಾಭಿಷೇಕ ಇರುವ ತೀರ್ಮಾನವಂತೆ.
ಹ್ಮ್ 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 ಹೌದು.
ಏನು ಮಾಡೋಣ ಹೇಳು?
ಏನಾಯ್ತು?
ಮಂತ್ರೆಯ ಕುಟಿಲೋಪಾಯವೋ ಕೈಕೆಯ ಚಮತ್ಕಾರವೋ ಅಯೋಧ್ಯೆಯ ಪೀಠ ನಿನ್ನ ಕೈ ತಪ್ಪಿತು.
ಆ ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಈಚೆ ಬಂದೆ. ಭರತನಿಗೆ ಪಟ್ಟ, ರಾಮನಿಗೆ ಹದಿನಾಲ್ಕು ವರ್ಷ ವನವಾಸ ಎನ್ನುವ ಹಾಗೆ ವನವಾಸಕ್ಕೆನ್ನುವ ಹಾಗೆ ಈಚೆಗೆ ಬಂದ ಮರುಕ್ಷಣದಲ್ಲಿ ಮೂರು ದಿನಗಳ ಕಳೆದ ಬಳಿಕ ನಿನ್ನಪ್ಪ ದಶರಥ ಪ್ರಾಣವನ್ನು ಕಳೆದುಕೊಂಡರಂತೆ.
ಆ ಹ್ಮ್
ಮೂವರು ರಾಣಿಯರು ಮಾಂಗಲ್ಯವನ್ನು ಕಳೆದುಕೊಂಡರಂತೆ. ಹಾಗೆ ನೇರವಾಗಿ ಬಂದದ್ದು ನೀನು ಚಿತ್ರಕೂಟ ನಾಮಾಂಕಿತವಾದಂತಹ ಪ್ರದೇಶ.
ಹೌದು.
ಅಲ್ಲಿಗೆ ಬಂದು ನೀನು ವಿಶ್ರಾಂತಿಸುವ ಆ ಸಮಯಕ್ಕೆ ಸೇನೆಯನ್ನು ಕೂಡಿಕೊಂಡು ಭರತ ಬಂದ.
ಆ ಹ್ಮ್
ಬಂದವನು ನಿನ್ನ ಪಾದುಕೆಯನ್ನು ಸೆಳೆದುಕೊಂಡ.
ಆ ಹ್ಮ್
ಅಲ್ಲಿಯೂ ನೀನು ಕಳೆದುಕೊಂಡೆ. ಆಮೇಲೆ ನೀನು ಸೇರಿದ್ದು ಪಂಚವಟಿ ಎನ್ನುವಂತ ಕಾನನ.
ಹೌದು.
ಆ ಪಂಚವಟಿಯಲ್ಲಿ ತನ್ನ ಮಡದಿಯಾದ ಸೀತೆಯನ್ನ ಸಂರಕ್ಷಣೆ ಮಾಡಿಕೊಳ್ಳಬೇಕಾದ ಸರ್ವ ಹೊಣೆ ನಿನ್ನದಾದರೂ ನನ್ನಯ್ಯನಿಂದ ನಿನ್ನ ಸೀತಾ ಅಪಹರಣವಾಯಿತು.
ಹ್ಮ್ ಆ ಹ್ಮ್
ಅಲ್ಲಿ ನಿನ್ನ ಹೆಂಡತಿಯನ್ನ ಕಳೆದುಕೊಂಡೆ.
ಹಾ
ಆಮೇಲೆ ಸಮಸ್ತ ಕಪಿಸೇನೆಯನ್ನು ಕೂಡಿಕೊಂಡು ಲಂಕೆಯ ಮಣ್ಣಿಗೆ ನೀನು ಬಂದೆ.
ಹ್ಮ್ ಹ್ಮ್
ಲಂಕಾ ನಗರದಲ್ಲಿ ಇವತ್ತಿನ ದಿವಸ ಅರವತ್ತು ಕೋಟಿ ಮಂಗಗಳನ್ನು ಕೊಂದವನು ನಾನು.
ಹಾ
ನಿನ್ನ ಕಪಿಸೇನೆಯಲ್ಲಿ ಕೆಲವರನ್ನು ನೀ ಕಳೆದುಕೊಂಡೆ.
ಹ್ಮ್
ಇಷ್ಟೆಲ್ಲ ಕಳೆದುಕೊಂಡ ನೀನು ಮೇಘನಾದನ ಮಾಯೆಯನ್ನ ಭೇದಿಸ್ತೇನೆ ಎನ್ನುವ ಹಾಗೆ ಮುಂದೆ ಬಂದೆ ಅಲ್ಲ ರಾಮ.
ಹ್ಮ್ ಹ್ಮ್ ಆ ಏನು?
ಸ್ಪಷ್ಟವಾಗಿ ನಾನು ಹೇಳುವುದು ಕೇಳು. ವರಬಲಾನ್ವಿತನಾದ ನಾನು ಮಾಯಕದ ಆಟವನ್ನು ಮುಗಿಸುವುದಿಲ್ಲ.
ಆ ಹ್ಮ್ ಮಾಯತಿ
ಇನ್ನು ಪ್ರದರ್ಶನ ಮಾಡಿಯನು
ಕೇಳಲೇನೆ ಸುಮೆಯ ಮಾಯದಿಗೆಲ್ಲಲೆನಿಸುವೆಯ ತವ ತಾಯ ಬದಿರು ಅಡಗುವೆಯ ತವ ತಾಯ ಬದಿರು ಅಡಗುವೆಯ ಸೂರ್ಯ ಕುಲ ಜರಮನಲಿ ಉಪಾಯ ಫಲಿಸದಿಂದಿನಲಿ.
ಇಂದ್ರಾರಿ ಆಕ್ಷೇಪದ ಸುರಿಮಳೆಯನ್ನೇ ಕೊಯ್ಯುತ್ತಾ ನತದ್ರಷ್ಟ ಎನ್ನುವ ಹಣೆಪಟ್ಟಿಯನ್ನು ಕೊಡುತ್ತಾ ಕೊಡಬಹುದಾದಂತಹ ಕಾರಣವನ್ನು ವಿಮರ್ಶೆ ಮಾಡುವುದಕ್ಕೆ ಹೊರಟೆ ಅಂತ ಆದ್ರೆ ಯಾವುದರಲ್ಲಿಯೂ ನಾನು ನತದೃಷ್ಟವನ್ನು ಕಾಣತನವನ್ನು ಕಾಣುವುದಿಲ್ಲ, ಅದೃಷ್ಟತನವನ್ನೇ ಕಾಣುವುದಕ್ಕೆ ಮುಂದಾಗುತ್ತೇನೆ.
ರಾಮ. ಹ್ಮ್ ಹೌದು. ಆ ಯಾಕೆ ಹೇಗೆ ಹೇಳ್ತೀಯ ಹೇಳು.
ಯಾಕಾಡ್ತೇನೆ ಬಲ್ಲಯ್ಯ? ಅಯೋಧ್ಯೆಯ ಸಿಂಹಾಸನ ತಪ್ಪಿ ಹೋಯಿತು ಎನ್ನುವ ಕಾರಣಕ್ಕೆ ಬೇಕಾಗಿ ರಾಮ ಚಿಂತಿಸಿದವನಲ್ವೇ ಅಲ್ಲ, ನೀನೇ ಆಡಿದಂತ ಮಾತು.
ಹ್ಮ್ ಹ್ಮ್ ಆ
ಸಮರ್ಥನಾದಂತ ರಾಮನಿರುತ್ತಾ ಅಯೋಧ್ಯೆಯ ಪೀಠವನ್ನು ನಾನು ಅಲಂಕರಿಸಿದ್ದೆ ಹೌದಾದ್ರೆ ಅಯೋಧ್ಯೆಯ ಮಂದಿಗಳ ಹೃದಯ ಸಿಂಹಾಸನವನ್ನು ಮಾತ್ರ ಏರುತ್ತಾ ಇದ್ದೆ.
ಹೌದು. ಆ ಹ್ಮ್
ಬದಲಾಗಿ ಪಿತೃವಾಕ್ಯ ಎನ್ನುವಂಥ ವಿಶೇಷ ಧರ್ಮವನ್ನು ಅನುಸರಿಸಿದ್ದರಿಂದಲೇ ಲೋಕದ ಸರ್ವರು ನನ್ನನ್ನು ಮಾನಿಸುತ್ತಾ ಇದ್ದಾರೆ, ಗೌರವಿಸುತ್ತಾ ಇದ್ದಾರೆ.
ಹ್ಮ್ ಹ್ಮ್ ಆ ಆ
ತಂದೆಯನ್ನು ಕಳೆದುಕೊಂಡೆ ರಾಮನನ್ನು ಹೆತ್ತಲ್ಲಿಗೆ ದಶರಥ ಎನ್ನುವುದು ಚಿರಂಜೀವಿಯಾಗುವುದಕ್ಕಿಲ್ವಲ್ಲ.
ಸಾಧ್ಯವಿಲ್ಲ.
ಸಾವಿನ್ನುವುದು ಕಟ್ಟಿಟ್ಟ ಬುತ್ತಿ, ಜಾತಸ್ಯ ಮರಣಂ ಧ್ರುವ, ಹುಟ್ಟಿದಂತ ಮನುಷ್ಯ ಸಾಯಲೇಬೇಕು, ಅದಕ್ಕೆ ರಾಮ ಕಾರಣ ಆಗುವುದಕ್ಕಿಲ್ವೇ ಇಲ್ಲ.
ಹ್ಮ್ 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 ಹ್ಮ್
ಯಾಕೆ ಕೇಳಿದ ಸೂಕ್ತವಾದ ನಿದರ್ಶನವನ್ನು ಕೊಡಬಲ್ಲೆ.
ಹೇಗೂ?
ರಾಮನ ಪಟ್ಟಾಭಿಷೇಕ ಎನ್ನುವಂತಹ ಪೂರ್ವದಲ್ಲಿಯೇ ತಾನು ಉತ್ತರಾಭಿಮುಖವಾಗಿ ಸಾಗುವ ಹಾಗೆ ಕನಸನ್ನು ತನ್ನ ತಂದೆಯವರೇ ಕಂಡರಂತೆ, ದುಸ್ವಪ್ನವನ್ನು ಬಿದ್ದಿದ್ದಂತೆ.
ಆ ಹ್ಮ್ ಹ್ಮ್ ಆ
ಹಾಗಾದರೆ ಅದು ಕಾಲಚೋದಿತ ಹೊರತಾಗಿ ಅದಕ್ಕೆ ರಾಮ ಕಾರಣನಲ್ವೇ ಅಲ್ಲ.
ಆ
ಮೂರನೇದಾಗಿ ಕೊಟ್ಟಿರುವಂತಹ ಮಾತು, ಪಾದುಕೆಯನ್ನು ಕಳೆದುಕೊಂಡೆ ಅಥವಾ ಭರತ ಸೆಳೆದೊಯ್ದ.
ಹಾ ಹೌದು.
ಖಂಡಿತವಾಗಿಯೂ ಅಲ್ವೇ ಇಲ್ಲ.
ಹ್ಮ್
ಪಾದುಕೆಯನ್ನು ಪ್ರದಾನ ಮಾಡಿದ್ದು ಇಲ್ಲವೇ ಇಲ್ಲ.
ಆದ್ರೂ ನೀನಲ್ಲಿಲ್ಲ ಅಲ್ಲ.
ಆದ್ರೆ ಎಲ್ಲುಂಟು ಕೇಳು.
ಹಾ
ಅಯೋಧ್ಯೆಯ ಶಾಸನವಾಗಿ ಈ ಕಾಲಕ್ಕೂ ಇರುವುದ್ಯಾವುದು ಕೇಳಿದ್ರೆ ರಾಮನ ಪಾದುಕೆ.
ಹ್ಮ್ ತೊಂದರೆ ಇಲ್ಲಪ್ಪ.
ಅಯೋಧ್ಯೆ ಸದಾಕಾಲ ರಾಮನದ್ದೇ ಆಗ್ತದೆ ಎನ್ನುವುದರ ದ್ಯೋತಕವಾಗಿ ನನ್ನ ಪಾದುಕೆಯನ್ನು ಇರಿಸಿದ್ದೇನೆ.
ಹಾ ಹ್ಮ್
ಅದರ ಆ ಮತಿತಾರ್ಥವನ್ನು ಅರ್ಥ ಮಾಡಿಕೊಳ್ಳಬೇಕು.
ಹೇಳು.
ನನ್ನಯ್ಯನ ಅಪೇಕ್ಷೆ ಇದ್ದದ್ದೇನು?
ಹ್ಮ್
ರಾಮನ ನುಡಿ ಎನ್ನುವುದು ಶಾಸನವಾಗಬೇಕು ಎನ್ನುವ ಹಾಗೆ ಕಾಲ ಅದಕ್ಕೆ ಪೂರಕವಾಗಿ ವ್ಯವಸ್ಥೆ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಪ್ರತೀಕವಾಗಿ ರಾಮನ ನಡೆಯಾದು ಆದರ್ಶವಾಗಲಿ ಎನ್ನುವ ಕಾರಣಕ್ಕೆ ಬೇಕಾಗಿ ಅಯೋಧ್ಯೆಯ ಮಂದಿಗಳ ಶಾಸನವಾಗಿ ನನ್ನ ಪಾದಕ್ಕೆ ಉಂಟು.
ಹ್ಮ್ ಹ್ಮ್ ಆ ಆ
ಕೊನೆಯದಾಗಿ ಆಡಿದಂತ ಮಾತು, ಮಡದಿಯನ್ನು ಕಳೆದುಕೊಂಡ ಅಧಮ.
ಅದಮ್ಮ ಏನು?
ನಿನ್ನಲ್ಲೇ ಕೇಳ್ತೇನೆ, ಮಡದಿಯನ್ನು ಕಳೆದುಕೊಂಡವನು ಅಧಮ ಅಂತ ಆಡ್ತೀಯ ಅಂತ ಆದ್ರೆ ಕದ್ದು ತಂದವನಿಗೆ ಏನು ಅಂತ ಹೇಳ್ಬೇಕು?
ಹ್ಮ್ ಬುದ್ಧಿವಂತ ಇರುವಾಗ ಹೇಳ್ತೇನೆ.
ಖಂಡಿತ ಅಲ್ವೇ ಅಲ್ಲ, ಅಧಮರಲ್ಲಿ ಅಧಮ ಅಂತ ಹೇಳ್ಬೇಕಾಗುತ್ತದೆ.
ಯಾಕಲ್ಲ? ಅದು ಹೇಗೆ
ನಿಮ್ಮ ನಾಡಿನ ಲಂಕೆಯ ಒಂದು ಹೆಣ್ಣನ್ನೇ ಕದ್ದೊಯ್ದಂತ ಪ್ರಸಂಗವನ್ನು ಎತ್ತಿ ಆಡಬಲ್ಲೆ ನಾನು.
ಹೇಳು.
ಕುಂಬಿನಿಸೆ ನಾಮಕನನ್ನು ಮಧುದಾನವ ಕದ್ದೊಯ್ದನಂತೆ.
ಹ್ಮ್ ಹ್ಮ್
ನೀ ನಿರುತ್ಸಾಹಕ್ಕೆ ಆತ ಕದ್ದೊಯ್ತಾನೆ ಅಂತಾದ್ರೆ ನಿನ್ನನ್ನೇನು ಅಂತ ಹೇಳ್ಬೇಕು?
ಹ್ಮ್ ನಾನು ದೀಕ್ಷೆಯಲ್ಲಿ ಕುಳಿತವನಿದ್ದೇನೆ.
ಹಾ ಹ್ಮ್
ಕುಂಭಕರ್ಣ ನಿದ್ದೆಗೆ ಜಾರಿದವ. ಚಿಕ್ಕಪ್ಪ ವಿಭೀಷಣ ನೀರಿನ ಮೇಲೆ ಕುಳಿತು ತಪಸ್ಸನ್ನು ಮಾಡುತ್ತಾ ಇದ್ದ.
ಹಾ
ನನ್ನಪ್ಪ ದಿಗ್ವಿಜಯನವಾಗಿ ಹೊರಟು ಹೋದವರು.
ಹ್ಮ್
ಈ ಸಂದರ್ಭವನ್ನು ಸೃಷ್ಟಿಸಿದ ಆ ಮಧುದಾನವ ಕುಂಬಿನಸಿ ಅಪಹರಣ ಮಾಡಿದ್ದು ಸತ್ಯ.
ಹಾ ಹ್ಮ್ ಸರಿ, ಏನಾಯ್ತು?
ಆಮೇಲೆ ಏನಾಯ್ತು ಕೇಳು. ದಿಗ್ವಿಜಯವನ್ನು ಪೂರೈಸಿ ಅರಮನೆಗೆ ಬಂದ ನನ್ನಪ್ಪನಿಗೆ ವಿಷಯ ಗೊತ್ತಾಗಿ ಸಮಸ್ತ ಸೇನಾಪಡೆಯನ್ನು ಕೂಡಿಕೊಂಡು ಮಧುದಾನವನ ಪುರದ ಮೇಲೆ ಅಭಿಯೋಗವನ್ನು ಮಾಡಿ ಇನ್ನೇನು ಮಧುದಾನವನನ್ನು ತುಂಡರಿಸಬೇಕೆನ್ನುವ ಹಾಗೆ ಕತ್ತಿಯನ್ನು ಎತ್ತಿದಾಗ ಕುಂಬಿನಸಿಯೇ ನಮ್ಮಪ್ಪನ ಕಾಲಿಡಿದುಕೊಂಡಳು.
ಹಾ ಹ್ಮ್ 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 ಹಾ ಹ್ಮ್
ನನ್ನ ಮಾಂಗಲ್ಯವನ್ನು ಉಡುಹಬೇಕು ಎನ್ನುವ ಹಾಗೆ ಅವಳಿಗೋಸ್ಕರ ಅವನನ್ನು ಬಿಟ್ಟು ಆಮೇಲೆ ಮಧುದಾನವನ ಸೇನೆಯನ್ನು ಕೂಡಿಕೊಂಡು ಕುಬೇರನ ಲೋಕದ ಮೇಲೆ ಅಭಿಯೋಗವನ್ನು ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದವರು ನನ್ನಪ್ಪ ರಾವಣ.
ಸರಿ. ಹಾ ಹ್ಮ್ ಹ್ಮ್ ಇಂದ್ರಜಿತು, ಹೇಗೆ ಕುಂಬಿನಿಸೆಯನ್ನು ಉಳಿಸುವಲ್ಲಿ ನೀನು ದೀಕ್ಷಾಬದ್ಧನಾಗಿದ್ದಿ, ರಾಮನಿಗೊಂತ ಅನಿವಾರ್ಯತೆ ಒದಗಿ ಬಂತು.
ಆ ಆ ಹೇಗೋ ಯಾವುದು?
ಯಾವುದು ದೀಕ್ಷೆ ಕೇಳು. ಹೆಂಡತಿ ಬಯಸಿದ ವಸ್ತುವನ್ನು ಕೊಡಬೇಕಾದದ್ದು ಗಂಡನಾದವನಿಗೆ ದೀಕ್ಷೆಯಾಗುತ್ತದೆ, ಬದ್ಧತೆಯಾಗುತ್ತದೆ.
ಹ್ಮ್ ಹ್ಮ್
ನನ್ನಾಕೆ ಸ್ವರ್ಣ ಜಿಂಕೆಯನ್ನು ಬಯಸಿರಲಿ ಎನ್ನುವ ಕಾರಣಕ್ಕೆ ಬೇಕಾಗಿ ಅದನ್ನು ತರುವುದಕ್ಕಾಗಿ ಹೊರಟೆ.
ಆ ಆ ಆ
ಕಪಟದ ಮಾಡುವುದರ ತನ್ಮೂಲಕವಾಗಿ ನನ್ನ ತಮ್ಮನು ಇಲ್ಲದೇ ಇದ್ದಂತಹ ಸಂದರ್ಭವನ್ನು ಸೃಷ್ಟಿಸುವ ತನ್ಮೂಲಕವಾಗಿ ಸೆಳೆದೊಯ್ದವರಿದ್ದೀರಿ.
ಹ್ಮ್ ಹೌದಪ್ಪ.
ನೀವು ಹೇಗೆ ಮತ್ತೆ ಮಧುದಾನವರನ್ನು ಗೆದ್ದಿರೋ ಅದೇ ಬಗೆಯಲ್ಲಿ ನಿಮ್ಮ ಲಂಕಾನಗರವನ್ನು ಮೇಲೆ ಅಭಿಯೋಗವನ್ನು ಮಾಡಿದ್ದೇನೆ.
ಆ ಹ್ಮ್ ಹ್ಮ್
ನಿಮ್ಮವರನ್ನೆಲ್ಲ ಗೆದ್ದು ನಿಲ್ಲುತ್ತಾ ಇದ್ದೇನೆ, ಅಲ್ಲ ಕೊಂಡು ಕಳೆಯುತ್ತಾ ಇದ್ದೇನೆ.
ಹ್ಮ್ ಹ್ಮ್ ಆ ನಿನ್ನ ಅಂತ್ಯ ಒಳಗೆ ನಿಲ್ಲುವುದಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ.
ನಿಮ್ಮದ್ದಾದಂಥ ಲಂಕೆ ಎನ್ನುವುದು ನನ್ನ ಅಂತ್ಯ ಒಳಗೆ ಬಂದು ನಿಂತಿದೆ. ಇಂದ್ರ ಇಂದ್ರಜಿತು, ನೀ ಎಷ್ಟೇ ಜೀವಂತ ಇರಬಹುದು, ನಿಮ್ಮವರನ್ನೆಲ್ಲ ನೀವು ಕಳೆದುಕೊಳ್ತಾ ಇದ್ದೀರಾ.
ಇಂದ್ರಜಿತು ಜೀವಂತ ಇದ್ದಾನೆ ನೆನಪಿರಲಿ. ಹೇಳೋ. ಆ ಸತ್ಯ.
ನಾವು ನಮ್ಮವರೊಬ್ಬರನ್ನು ಕಳೆದುಕೊಂಡಂತ ಪ್ರಸಂಗ ಇಲ್ಲವೇ ಇಲ್ಲ.
ಹಾಗಂತ ನಿಮ್ಮವರು ಬಿದ್ದವರು ಏಳಬೇಕು ಅಂತ ಆದ್ರೆ ಬರಬೇಕಾದದ್ದು ಸಂದರ್ಭಕ್ಕೆ ಸರಿಯಾಗಿ ಬಂದು ಎಬ್ಬಿಸಿದ್ದು ಸತ್ಯ ತಾನೆ.
ಬಿತ್ತರು ಎತ್ತವರಿದ್ದಾರೆ. ಹಾಗಿದ್ರೆ ಬರಬೇಕಾದದ್ದು ಬರ್ತದೆ ಅಂತಾದ್ರೆ ಮಾಡಬೇಕಾದ ಕಾರ್ಯ ನಾವು ಮಾಡಿದ್ದೇವೆ ಎನ್ನುವುದು ಯಾಕಲ್ಲ?
ಅಲ್ಲಪ್ಪ, ಅಲ್ಲವೇ ಅಲ್ಲ. ನಮ್ಮಲ್ಲಿ ಬದುಕಿಸುವ ಸಾಮರ್ಥ್ಯ ಇಲ್ಲದೆ ಇದ್ದದಲ್ಲ.
ಹಾ ಹ್ಮ್ ಹಾ ಯಾಕೆ?
ಮೃತ ಸಂಜೀವಿನಿಯನ್ನು ಕಲಿತ ಶುಕ್ರಾಚಾರ್ಯರು ಇದ್ದಾರೆ, ಅವರನ್ನು ನಾವು ಕರೆಸಲಿಲ್ಲ. ಯಾಕೆ? ನಮಗೂ ಗೊತ್ತುಂಟು, ಹೋದವರು ಯಾರ ಕುರಿತು ಎಣಿಕೆ ಮಾಡಿದವರಲ್ಲ, ಒಂದು ಶವದ ಲೆಕ್ಕವನ್ನು ನಾವಿಟ್ಟವರಲ್ಲ.
ಹಾ ಹ್ಮ್ ಹಾ ಯಾಕೆ?
ಯಾಕೆ? ಕಳೆದದ್ದು ಹೋಗ್ಲಿ, ಇದ್ದದ್ರಲ್ಲಿ ಜಯಿಸ್ತೇವೆ ಅನ್ನುವಂತ ಆತ್ಮವಿಶ್ವಾಸ ಉಂಟು ಅವರಿಗೆ.
ಹಾ ಇಂದ್ರಜಿತು ಶುಕ್ರಾಚಾರ್ಯರಲ್ಲಿರಬಹುದಾದಂತ ಯಾವ ವ್ರತ ಸಂಜೀವಿನಿ ಇದ್ದೇ ಉಂಟು, ಅದು ಕಚನಾಮಕ ಅಪಹರಿಸಿದ ಮೇಲೆ ಅವನಲ್ಲಿಲ್ಲ ಎನ್ನುವ ವರ್ತಮಾನ ನಾವು ಕೇಳಿದ್ದೇವೆ.
ಏನೋ ಹಾ ಹಾ ಹೋಗ್ಲಿ ಬಿಡು.
ಹಾಗಿದ್ರೆ ಅದನ್ನು ಬಳಸುವುದಕ್ಕೆ ಬರುವುದಿಲ್ಲ.
ಹಾ ಹಾ
ಬಳಸದ್ದೇ ಹೌದಾದ್ರೆ ನೀವು ಸತ್ತವರ ತಲೆ ಬದುಕಿಸಬೇಕು ಅಂತ ಹೇಳುವುದಲ್ಲ.
ಹಾ
ಹೋದ ಶೂರ್ಪನಕ್ಕೆ ಕಿವಿಮೂಗನ್ನು ಭರಿಸುವುದಕ್ಕೆ ನಿಮ್ಮ ಮಾಯೆಯಿಂದ ಆಗಲಿಲ್ಲ.
ನಾವು ಯಾಕದನ್ನ ಬಳಸಲಿಲ್ಲ ಕೇಳು.
ಯಾಕೆ?
ಹೋದ ಶೂರ್ಪನಖೆಯ ಕಿವಿ ಮೂಗು ಎನ್ನುವ ತದ್ರೀತಿಯಲ್ಲಿ ಸಾಕೇತದ ಮೂಗೆ ನಮ್ಮಲ್ಲಿದೆ.
ಹಾ ಹ್ಮ್ ಸರಿ.
ಸೀತಾ ಇದ್ದಾಳೆ.
ಹಾ ಹ್ಮ್
ಆ ಸೀತೆ ಇರುವಲ್ಲಿಯವರೆಗೆ ಅದುವನ್ನ ಶೂರ್ಪನಖೆಯ ಮೂಗು ಕಿವಿಯನ್ನು ಹಾಗೆ ಭಾವಿಸ್ತೇವೆ.
ಹಾ
ಸೀತೆಯ ರಕ್ಕಸಿಯ ಮೂಗಾಗಿದ್ದಾಳೆ ಈಗ, ತಪ್ಪೇನು?
ನಾವು ಎಷ್ಟೇ ಮೂಗುವಂತಾಗಿರಬಹುದು, ನಮ್ಮ ಮೂಗನ್ನು ನೀವಿರಿಸಿಕೊಂಡ್ರು ಆ ಮೂಕಿಗೆ ಬೇಕಾದ ರಕ್ಷಣೆಯೋಪಾದಿಯ ಕೈ ರಾಮನ ತುಂಟೇ ಉಂಟು.
ಹಾ ಹಾ ಹಾ
ನಮ್ಮನ್ನು ಗೆಲ್ಲುವಲ್ಲಿ ಮಾಯೆಯೋ ಮಾರಣವೋ ಮಾಟವೋ ಯಾವುದನ್ನೇ ಮಾಡು, ಮೋಡದ ಮರೆಯಲ್ಲ.
ಹ್ಮ್ ಹಾ ಹಾ
ಮತ್ತೊಮ್ಮೆ ನಿನ್ನ ತಾಯಿಯಾದಂತ ಮಂಡೋದರೆ ಬಸುರನ್ನೇ ಸೇರಿದರು ಸೆಳೆದು ತಂದಾನು ರಾಮ.
ಹಾ ಲಂಕೆ
ಪರಿಗೊಳಗಿನ ಮೆಪ್ಪಗಳು ತನುಜಿರುತಿಟ ಮಾಯಾವಿಗಳು ನರನಿಮ್ಮನ್ನು ಗಿಣಕುವುದು ಹುರಿಹುರಿಗಿದಿರಾದಂತಹುದು.
ರಾಮ, ಮಾಯೆಯ ಕುರಿತಾಗಿ ಆಕ್ಷೇಪ ಮಾಡ್ತಾ ಇದೀಯ.
ಇಂದ್ರಜಿತ್ ಮಾಡಲೇಬೇಕಾಗಿತ್ತು.
ಶತ್ರುಗಳನ್ನು ಗೆಲ್ಲುವುದಕ್ಕಾಗಲಿ ಕೊಲ್ಲುವುದಕ್ಕಾಗಲಿ ಮಾಯಕದ ವಿದ್ಯೆಯನ್ನು ಪ್ರಕಟಪಡಿಸಿದರೆ ಆಕ್ಷೇಪ ಮಾಡುವ ಅಧಿಕಾರ ಯಾರಿಗೂ ಇಲ್ಲ.
ಆ ಹ್ಮ್ ಯಾಕಿಲ್ಲ ಕೇಳ್ತೇನೆ.
ತಮ್ಮನ್ನ ತಾವು ಸಂರಕ್ಷಣೆ ಮಾಡಿಕೊಳ್ಳುವಲ್ಲಿ, ಇನ್ನೊಬ್ಬರನ್ನ ಸಂಹಾರ ಮಾಡುವಲ್ಲಿ, ಅದಲ್ಲ ಇನ್ನೊಬ್ಬರನ್ನ ವಂಚಿಸುವಲ್ಲಿ ಮಾಯಕದ ವಿದ್ಯೆಯನ್ನು ಯಾರು ಬೇಕಾದರೂ ಉಪಯೋಗಿಸಬಹುದು.
ಹ್ಮ್ ಹಾ ಹ್ಮ್ ಹ್ಮ್ ಆ ಹ್ಮ್
ಆಪತ್ಕಾಲಕ್ಕೆ ಬೇಕಾದದ್ದು ಅದು ಎನ್ನುವ ಹಾಗೆ ಬೃಹಸ್ಪತಿ ಆಚಾರ್ಯರು ಹೇಳಿದ್ದಾರೆ.
ಹ್ಮ್ ಸರಿ.
ಈಗ ಮಾಯದ ಕುರಿತು ಯೋಚನೆ ಮಾಡಿದರೆ ನೀ ಮಾಯೆಯೋ ನಿನ್ನೊಳಗೆ ಮಾಯೆಯೋ?
ಆ ಹ್ಮ್ ಯಾವುದು ಉಂಟು ಅಂತ ಬೇಕಾ?
ನಿನ್ನ ಮಾಯಕ ಪ್ರಕಟ ಆಗ್ಲಿಲ್ವಾ?
ಆ ಹಾ
ನೀನು ಮಾಯಕವನ್ನೇ ತೋರಿಸ್ಲಿಲ್ವಾ? ಕಾಕಾಸುರನ ಒಂದು ಪ್ರಕರಣ ಸಾಕು.
ಹ್ಮ್ ಹ್ಮ್ ಹ್ಮ್
ಸೀತೆಯ ಮೇಲೆ ಕಣ್ಣಿಟ್ಟಂತ ಕಾಕಾಸುರನನ್ನ ಗೆಲ್ಲುವುದಕ್ಕಾಗಲಿ ಕೊಲ್ಲುವುದಕ್ಕಾಗಲಿ ದರ್ಭೆಯನ್ನ ಮಂತ್ರಿಸಿ ಬಿಟ್ಟೆ ಅಂತೆ.
ಹೌದು.
ಆ ದರ್ಭೆಯಲ್ಲಿ ಹೋಯ್ತು.
ಎಲ್ಲಿ ಹೋಯ್ತು?
ಅವ ಎಲ್ಲಿ ಯಾವ ಕಡೆಗೆಲ್ಲ ಹೋದ ಅಲ್ಲಿಯವರೆಗೆ ಅಟ್ಟಿಸಿಕೊಂಡು ಹೋಯಿತು.
ಹಾ ಅನೇಕ ಲೋಕವನ್ನು ಸುತ್ತಿ ಬಂದವನಿದ್ದಾನೆ.
ಸುತ್ತಿ ಬಂತು.
ಹೌದು.
ಅನೇಕ ಲೋಕವನ್ನ ಸುತ್ತಿ ಬಂದ ಮೇಲೆ ಅದೇ ಕಾಕಾಸುರ ನಿನಗೆ ಶರಣು ಬಂದ.
ಹಾ ಹ್ಮ್ ಹ್ಮ್
ಆಗ ನೀನವನನ್ನ ಬಿಡುವಲ್ಲಿ ಮನ ಮಾಡಿಬಿಟ್ಟೆ.
ಹ್ಮ್ ಹೌದು.
ನೀನು ಅದನ್ನೇ ಮಾಡುವುದು ಹೌದಾದ್ರೆ ಕಾಕಾಸುರ ಲೋಕ ಲೋಕವನ್ನ ಸಂಚಾರ ಮಾಡಿ ಬರುವ ಹಾಗೆ ನಿನ್ನ ದರ್ಭೆ ಅಟ್ಟಿಸಿಕೊಂಡು ಹೋಯಿತು.
ಆದ್ರೆ ಹಾ ಹ್ಮ್
ನಿನ್ನ ಸೀತೆ ಲಂಕೆಯಲ್ಲಿ ಇದ್ದಾಳೆ ಎಂದು ಗೊತ್ತಾಗಿ ಆ ದರ್ಭೆಯನ್ನ ಮಂತ್ರಿಸಿ ಬಿಡಬೇಕಾಗಿತ್ತು ನೀನು.
ಹಾ ಹ್ಮ್ ಯಾಕೆ?
ಅದನ್ನ ನೀನು ಮಾಡಲಿಲ್ಲ ಯಾಕೆ? ನಿನ್ನ ಮಾಯೆಯನ್ನ ಪ್ರಕಟಪಡಿಸುವಲ್ಲಿ ಇಂಥವನೇ ಆಗಬೇಕೆನ್ನುವ ಹಾಗೆ ನೀನು ಕಲ್ಪನೆ ಮಾಡಿದೆ, ನೀನು ಯೋಚನೆ ಮಾಡಿದೆ.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಮುಂದೆ ನಿನ್ನ ಮಾಯೆ ನಡೆಯುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಮಾಯಕವನ್ನು ನೀ ಪ್ರಕಟಿಸಿದವನಲ್ಲ.
ಇಂದ್ರಜಿತು, ನೀ ಕೊಟ್ಟಂತ ಕಾರಣ ಖಂಡಿತವಾಗಿಯೂ ಅಲ್ವೇ ಅಲ್ಲ.
ಏನೋ ಮತ್ತೇನು?
ಕಾಕಾಸುರನನ್ನು ನಾವು ಲಕ್ಷಭೇದದಿಂದಲೇ ಅವನು ಸೆಳೆತಂದಂತ ಬಗೆಯನ್ನು ವಿವರಿಸಿ ಅಂತ ನೀನು ಸೀತೆಯನ್ನು ತರಬಹುದಿತ್ತು.
ಹಾ ಹಾ ಹಾ
ಖಂಡಿತವಾಗಿಯೂ ಸಾಧ್ಯ ಉಂಟೇ ಉಂಟು. ಯಾಕೆ ನಿರಾಕರಿಸಿ ನಿಂತವಲ್ಲಯ್ಯ?
ಯಾಕೆ?
ಉಭಯ ಕಾರಣಗಳನ್ನು ಕೊಡಬಲ್ಲೆ.
ಏನು?
ನಿನ್ನಯ್ಯನಾದಂಥ ರಾವಣ ಕದ್ದೊಯ್ಯುತ್ತಿರುವಂತಹ ಸಂದರ್ಭದಲ್ಲಿ ನನ್ನ ಆಕೆ ಕೆರಳಾಡಿದಂತಹ ಮಾತುಗಳಂತೆ ಸೇರಿರುವಂತಹ ಯಾವುದೇ ಪಕ್ಷಿ ಪ್ರಾಣಿಗಳಿರಬಹುದು ಅಥವಾ ಮರಗಳೇ ಇರಬಹುದು, ಕೇಳಿ ನನ್ನ ಆಕೆಯಿಂದ ನನ್ನನ್ನು ರಕ್ಷಿಸಿ ಅಂತ ಅವಳು ಕೇಳಿಕೊಳ್ಳಿಲ್ಲ.
ಹಾ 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 ಹಾ, ಇಲ್ಲ,
ನನ್ನ ಗಂಡನಿಗೆ ಯಾರು ಕದ್ದೊಯ್ತಾ ಇದ್ದಾರೆ ಎನ್ನುವಂಥ ವರ್ತಮಾನವನ್ನು ಮುಟ್ಟಿಸಿ, ಈ ವರ್ತಮಾನವನ್ನು ಗೊತ್ತಾಯಿತು ಅಂತ ಆದ್ರೆ ನನ್ನ ಗಂಡ ಅವನನ್ನು ನೇರ ನೇರವಾಗಿ ರಣಾಂಗಣದಲ್ಲಿ ಹೋರಾಟ ಮಾಡಿ ಗೆದ್ದು ಕರೆದುಕೊಂಡು ಬರ್ತಾನೆ ಎನ್ನುವಂಥ ವಿಶ್ವಾಸದ ವಾಕ್ಯವನ್ನು ಆಡಿದಂತೆ.
ಹೌದಪ್ಪ. ಹಾ ಹಾ ಹ್ಮ್ ಹ್ಮ್ ಹೇಳು.
ಇದೊಂದು ಕಾರಣ. ಎರಡನೆಯ ಕಾರಣ ಯಾವುದು ಕೇಳಿದ್ರೆ, ನಮ್ಮವನೇ ಆದಂತಹ ಹನುಮಂತ ಲಂಕ ಲಂಕಾಪುರವನ್ನು ಪ್ರವೇಶ ಮಾಡಿದ, ಅಶೋಕವನ್ನನ್ನು ಸಂಧಿಸಿದ.
ಹೌದು. ಹಾ ಹಾ
ಆಗ ಹೇಳಿದನಂತೆ, ನನ್ನ ಹೆಗಲ ಮೇಲೆ ಕುಳಿತುಕೊಂಡದ್ದೇ ಹೋದಾದ್ರೆ ನೂರು ಯೋಜನೆ ಹಾರಬಲ್ಲಂತ ಸಾಮರ್ಥ್ಯ ಇದ್ದಂತ ನಾನು ನಿನ್ನ ರಾಮನನ್ನು ಮುಟ್ಟಿಸ್ತೇನೆ ಎನ್ನುವ ಹಾಗೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆಗ ಸೀತೆ ಕೊಟ್ಟಂತ ವಾಕ್ಯವಂತೆ, ರಾವಣ ಕದ್ದು ತಂದ ಬಗೆಯಲ್ಲಿ ನೀ ಕೊಂಡು ಹೋದದ್ದೇ ಹೋದಾದ್ರೆ ನಾವು ಕಳ್ಳರಾಗುತ್ತೇವೆ.
ಹ್ಮ್ ಹ್ಮ್
ನನ್ನ ಗಂಡ ಒಬ್ಬ ಗಂಡಸು ಎನ್ನುವುದು ಲೋಕ ಪ್ರಪಂಚಕ್ಕೆ ಪ್ರಕಟ ಆಗಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ಅವಳಾಡಿದ ಮಾತಿನಂತೆ, ಅವಳಿಗಿರುವಂತಹ ಬದ್ಧತೆಯಂತೆ ಒಬ್ಬ ಗಂಡನಾಗಿ ಒಬ್ಬ ಗಂಡುಸಾಗಿ ಕದ್ದೊಯ್ದವರಿಗೆ ಕಳ್ಳತನವೇ ಉತ್ತರ ಅಲ್ಲ ಎನ್ನುವ ಕಾರಣಕ್ಕೆ ಬೇಕಾಗಿ ಬಂದು ನಿಂತವ ನಾನಿದ್ದೇನೆ.
ಹ್ಮ್ ಹಾ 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 ಹೌದಾ? ಈಗ ಸೀತೆಯ ವಿಷಯದಲ್ಲ ನೀನು ಅದು ಮಾಡಿದ್ದೆ ಹೌದು ಅಂತಾದ್ರೆ, ಸೀತೆ ಹೇಳಿದ ಮಾತಿಗಂತಾಯ್ತು.
ಹೌದೇ ಹೌದು. ಆದ್ರೆ ಹಾ
ವಾಲಿವಧೆ ಪ್ರಕರಣದಲ್ಲಿ ಯಾಕೆ ನೀನು ಮಾಡುವುದಕ್ಕೆ ಹೊರಡಲಿಲ್ಲ?
ಯಾಕೆ ಮಾಡಬೇಕಿತ್ತು?
ವಾಲಿವಧೆ ಪ್ರಕರಣದಲ್ಲಿ ಅವರಿಬ್ಬರಿಗೆ ಕಾಳಗ ಆಗುವಾಗ ಕಾದು ಯಾಕೆ ನೀ ಕುಳಿತೆ?
ಹಾ ಕಾರಣ
ದರ್ಭೆಯನ್ನು ಮಂತ್ರಿಸಿ ಬಿಡಬೇಕಾಗಿತ್ತು ನೀನು.
ಅಗತ್ಯವೇ,
ಅಧರ್ಮಿಯಾದವನನ್ನ ಕೆತ್ತುತ್ತಾ ಇಲ್ಲ ಕೊಂದುತ್ತಾ ಇರುವ ಹಾಗೆ ಅದನ್ನು ಯಾಕೆ ಮಾಡಲಿಲ್ಲ ನೀನು?
ಖಂಡಿತವಾಗಿ ಖಂಡಿತವಾಗಿ ಹೌದೇ ಹೌದು.
ಆ ಯಾಕೆ?
ಆದ್ರೆ ಯಾಕೆ ಮಾಡಲಿಲ್ಲ? ಲಕ್ಷ್ಯಭೇದ ಎನ್ನುವುದು ರಾಮನಿಗೆ ಬೇಕಾದಂತ ಅನಿವಾರ್ಯ ಕರ್ಮ, ಅಗತ್ಯ ಕರ್ಮ.
ಯಾಕೆ? ಹ್ಮ್ ಹ್ಮ್
ಯಾವನನ್ನೇ ಆಗಲಿ ಹೊಡೆಯುವಲ್ಲಿ ನಮಗೆ ಲಕ್ಷ್ಯಭೇದ ಎನ್ನುವುದು ಬೇಕೇ ಬೇಕು.
ಹಾ ಹಾ
ಲಕ್ಷ್ಯಭೇದ ಇಲ್ಲದೆ ಹೊಡೆದ್ರೆ ಪರಿಣಾಮ ಏನಾಗುತ್ತದೆ ಎನ್ನುವುದಕ್ಕೆ ನಮ್ಮ ತಂದೆಯೇ ಸಾಕ್ಷಿಯಾಗಿ ಹೋದ ಅಲ್ಲ, ಇದ್ದೇ ಇತ್ತು.
ಹಾ ಈ ಕಾಕಸುರನ ವಿಚಾರದಲ್ಲಿ ಇರಲಿಲ್ಲ ನಿನಗೆ? ಮತ್ತೆ ಯಾಕೆ?
ಯಾಕೆ ಅವನೇ ಲಕ್ಷ್ಯ ಎನ್ನುವ ಹಾಗೆ ನಾನು ಹೊಡೆದದ್ದು.
ಹ್ಮ್
ಇವರಲ್ಲಿ ಆಳಭೇದ ತಿಳಿಯಲಿಲ್ಲ ಎನ್ನುವ ವರ್ತಮಾನವನ್ನು ಮೊದಲೇ ಸೂಚಿಸಿದ್ದೇನೆ ನಾನು.
ಹಾ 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 ಈಗ ನೀನು ನಿನ್ನ ಮಾಯೆಯಿಂದ ಬಿಡುವ ಶರಕ್ಕೆ ಲಕ್ಷ್ಯ ಭೇದವನ್ನು ಅರಿತು ಒಳ ಪ್ರವೇಶ ಮಾಡುವುದಕ್ಕಾಗುದಿಲ್ವಾ?
ಅದನ್ನು ಅರ್ಥ ಮಾಡಿಕೊಂಡೆ ಲಕ್ಷ್ಯಭೇದ ಇಲ್ಲದೇ ಇದ್ದದ್ದರಿಂದ ಹೊಡೆಯುವಲ್ಲಿ ತಪ್ಪಿ ಹೋಯಿತು. ಏನು? ಹಾ ಹ್ಮ್ ಆಗುತ್ತದೆ.
ಯಾಕೆ ಮಾಡಲಿಲ್ಲ?
ಪ್ರಯೋಗಿಸಬೇಕಾದ ಅನಿವಾರ್ಯತೆ ಕಾಣಲಿಲ್ಲ.
ಆ ನಿನಗೆ ಅನಿವಾರ್ಯ ಇದ್ದಾಗ ಮಾತ್ರ ನೀನು ಪ್ರಯೋಗ ಮಾಡುವುದು.
ಹೌದು.
ಇವತ್ತು ಹಾಗೆ ನಿನ್ನ ಪ್ರಯೋಗ ಏನಾದ್ರೂ ಮಾಡುತ್ತೀಯೇನೋ ಹಾಗೆ ಅಡಿ ಮುಂದಿಟ್ಟರೆ ಇಂದ್ರಜಿತ್ತುವಿನ ವಿಷಯದ ಕುರಿತು ಯೋಚನೆ ಮಾಡಬೇಡ, ರಾವಣನ ಬಗ್ಗೆ ತಿಳಿದುಕೋ.
ಹಾ ಹ್ಮ್ ಮತ್ತಾರ ವಿಷಯ ಅವ ಮಾಡಿದ ಗೊತ್ತಿಲ್ಲ.
ಆ
ಪರನಾರಿಯ ಅಪಹರಿಸಿ ಪರನಾರಿಯ ಅಪಹರಿಸಿ ನಿರ್ಜರರನು ಗೆಲಿದ ಸಾಹಸಿ, ನಿರ್ಜರರನು ಗೆಲಿದ ಸಾಹಸಿ. ದೂರದಲ್ಲಿ ಪರಿಗಿದ್ದೆನೆಂದು ರಘುವರ ಶರಗಳ ಬಿಡಲೊಂದು.
ಇಂದ್ರಜಿತ್ ಮಾತಾಡುತ್ತಾ ಮಾತಾಡುತ್ತಾ ಹೆಗ್ಗಳಿಕೆ ಮಾತಾಡಿದ ಯಾರ ಕುರಿತಾಗಿ ಕೇಳಿದ್ರೆ, ನಿನ್ನ ಬಗ್ಗೆ ಹೆಗ್ಗಳಿಕೆ ಕೇಳಿದ್ರು ಸಂತೋಷ ಆಗ್ತಿತ್ತು ನನಗೆ.
ರಾಮ ಆ ನನ್ನಪ್ಪನ ವಿಷಯ. ಆ ಆ
ನಿನ್ನಪ್ಪನ ಕುರಿತಾಗಿ ಆಡ್ತೀಯ ಅಂತ ಆಗುವಾಗ ನನಗೆ ಖೇದವೇ ಆಗುವುದು.
ಹ್ಮ್ ಯಾಕೆ ಹೇಳು.
ಯಾಕೆ ಬಲ್ಲಯ್ಯ? ಒಬ್ಬ ಯೋಗ್ಯ ಮಗನಾಗಿ ನೀ ಮಾಡಬೇಕಾದಂತ ಕರ್ತವ್ಯ.
ಏನು
ನಮ್ಮದೊಂದು ನ್ಯಾಯ ಶಾಸ್ತ್ರ ಧರ್ಮ ಅಂತುಂಟು.
ಏನು?
ಯಾವ ಬಗೆಯಲ್ಲಿ ಬಲ್ಲೆಯ?
ಹ್ಮ್
ಒಂದು ಊರಿನ ಉಳಿವಿಗೋಸ್ಕರವಾಗಿ ಒಂದು ಮನೆಯನ್ನು ಬಿಡಬಹುದು, ಒಂದು ರಾಜ್ಯದ ಉಳಿವಿಗೋಸ್ಕರವಾಗಿ ಒಂದು ಊರನ್ನು ಬಿಡಬಹುದು, ಒಂದು ದೇಶದ ಉಳಿವಿಗೋಸ್ಕರವಾಗಿ ಒಂದು ರಾಜ್ಯವನ್ನೇ ಬಿಡಬಹುದು.
ಬಿಡಬಹುದು. ಬಿಡಬಹುದು. ಹ್ಮ್ ಆ ಹ್ಮ್
ಆ ನ್ಯಾಯೇನ, ಆ ಧರ್ಮೇನ ನಿಮ್ಮ ಲಂಕೆಯ ಉಳಿವಿಗೆ ಬೇಕಾಗಿ ನಿಮ್ಮ ಅಯ್ಯನನ್ನು ಬಿಡುವಂತ ಅರ್ಹತೆಯೋ ಯೋಗ್ಯತೆಯೋ ನಿನಗಿತ್ತು.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಯಾಕೆ ಬಲ್ಲೆಯ? ಅರ್ಹ ಮಗನಾಗಿ ಯುವ ರಾಜನಾಗಿ ತಂದೆ ಮಾಡಿದಂತ ಅಕೃತ್ಯದ ಕುರಿತಾಗಿ ನೊಂದಂತ ನೀನು ಅವನನ್ನು ತ್ಯಜಿಸಬಹುದಿತ್ತು.
ಹ್ಮ್ ಹ್ಮ್ ಹ್ಮ್
ಅಕೃತ್ಯ ಏನು ಕೇಳು. ಒಬ್ಬಾತ ರಾಜ್ಯ ವಿಸ್ತರಣೆ ಮಾಡ್ತಾನೆ ಅಂತ ಆದ್ರೆ ತಪ್ಪಲ್ಲ, ಅಂತಃಪುರದನ್ನೇ ವಿಸ್ತರಿಸುತ್ತಾನೆ ಅಂತ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನು ಕದ್ದು ತರುವುದಕ್ಕೆ ಮುಂದಾದ ಅಂತವನನ್ನು ಆಕ್ಷೇಪ ಮಾಡುವುದು ಬಿಟ್ಟು ಅಪ್ಪ ಮಾಡಿದ್ದು ಸರಿ ಎನ್ನುವ ಹಾಗೆ ಮೀಸೆಯ ಮೇಲೆ ಕೈ ಇಡ್ತೀಯಲ್ಲ, ಇದು ಸರಿಯೋ ಕೇಳುವುದು ನೀನು?
ಹ್ಮ್ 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 ಅಪ್ಪ ಮಾಡಿದ್ದು ಸರಿ ಎನ್ನುವಾಗ ಎಲ್ಲರೂ ಒಪ್ಪಿದ್ದಾರೆ, ಯಾರು ವಿರೋಧ ಮಾಡಲಿಲ್ಲ.
ಹಾ, ಇಲ್ವೇ ಇಲ್ಲ, ಇಲ್ವೇ ಇಲ್ಲ.
ಏನು? ಯಾಕೆ?
ನಿಮ್ಮಲ್ಲೇ ವಿರೋಧ ಮಾಡಿದವರಿದ್ದಾರೆ.
ಯಾರು?
ಕೈಕಸಿ ವಿರೋಧ ಮಾಡಲಿಲ್ಲ, ಪ್ರಾಸ್ತ ವಿರೋಧ ಮಾಡಲಿಲ್ಲ, ಮಾರೀಚ ವಿರೋಧ ಮಾಡಲಿಲ್ಲ, ವಿಭೀಷಣ ವಿರೋಧ ಮಾಡಲಿಲ್ಲ, ಸೀತೆಯನ್ನು ತಂದ ಮೇಲೆ.
ಯಾವಾಗ? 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 ಯಾರ ವಿಷಯದಲ್ಲಿ? ಆ ಅದೇ ಹೇಳು, ಸೀತೆಯ ವಿಷಯದಲ್ಲಿ ಮಾತ್ರ ವಿರೋಧ ಮಾಡಿದ್ರು.
ಸರಿ. ಹಾ,
ಈಗ ನಮ್ಮ ಅಂತಃಪುರ ದೊಡ್ಡದಾಗಬೇಕಾದ್ರೆ ಸೀತೆ ಒಬ್ಬಳಿಗಾಗಿ ಅಲ್ಲ, ಸೀತೆ ಅಂತಃಪುರದಲ್ಲಿಲ್ಲ, ಅಶೋಕವನದಲ್ಲಿದ್ದದ್ದು.
ಹ್ಮ್, ಅಲ್ವೇ ಅಲ್ಲ. ಹಾ, ಹ್ಮ್ ಹ್ಮ್
ಉಳಿದ ಹೆಣ್ಣು ಮಕ್ಕಳನ್ನು ಎಳೆತಂದು ನೀನಂದ ಹಾಗೆ ಅಂತಃಪುರ ವಿಸ್ತಾರ ಆದದ್ದು.
ಹ್ಮ್
ಉಳಿದ ಹೆಣ್ಣು ಮಕ್ಕಳನ್ನ ತರುವಾಗ ಯಾರೂ ಆಕ್ಷೇಪ ಮಾಡಲಿಲ್ಲ.
ಆದ್ರೆ ಆದ್ರೆ ಒಂದು ಒಂದು ಆಲೋಚನೆ ಮಾಡಬೇಕು.
ಏನೋ?
ಕುಮ್ಮಿನ ಸಹ ಪ್ರಕರಣ ಆದಾಗ ವಿಭೀಷಣ ನೀತಿಯ ವಾಕ್ಯ ಹೇಳಿದ್ದಂತೆ ಪರನಾರಿಯರನ್ನು ನಾವು ಕದ್ದು ತಂದತೆ ಹೌದಾದ್ರೆ ಅದರ ಪರಿಣಾಮವಾಗಿ ನಮ್ಮ ಮನೆ ಹೆಣ್ಣಿಗೂ ಕಂಟಕ ಆಗ್ತದೆ ಎನ್ನುವುದಕ್ಕೆ ಇದು ನಿದರ್ಶನ.
ಆ ಆ ಆ ಹೌದು.
ಆಗ್ಲಾದ್ರೂ ಅರ್ಥ ಮಾಡಿಕೊಳ್ಬೇಕಿತ್ತ ಬೇಡ?
ಇಲ್ಲಪ್ಪ, ಅದಲ್ಲ ಎನ್ನುವ ಹಾಗೆ ತೋರಿಸಿಕೊಟ್ಟಿದ್ದೇವಲ್ಲ, ನಾವೇ ಅಭಿಯೋಗ ಮಾಡಿ ಅವನನ್ನ ದಂಡಿಸುವುದಕ್ಕೆ ಮುಂದಾಗಿ ಅವಳ ಒಪ್ಪಿ ಆಮೇಲೆ ಅವ ನಮ್ಮನ್ನ ಸೇರಿದ್ದು.
ಯಾವ ಯಾವ ಬಗ್ಗೆ? ಹಾ, ಹ್ಮ್ ಹ್ಮ್ ಹ್ಮ್
ಆಗ ನಾವು ಅದನ್ನ ಜಯಿಸ್ತೇವೆ ಎನ್ನುವುದು ನಮ್ಮ ಅರ್ಥ.
ಇಂದ್ರಜಿತು, ಪ್ರಾಮಾಣಿಕವಾಗಿ ಹೇಳಬೇಕು ನೀನು.
ಏನೋ? ಹಾ
ಲಂಕಾ ನಾಡಿನಲ್ಲಿರುವಂತಹ ಸರ್ವ ಸಂಪದವನ್ನು ಈ ಕಾಲಕ್ಕೆ ನೀವು ಕಳೆದುಕೊಳ್ತಾ ಇದ್ದೀರಿ ಎನ್ನುವ ವಾಕ್ಯವನ್ನು ನೀವು ಒಪ್ತೀಯೋ?
ಹ್ಮ್ ಹೌದು, ಒಪ್ತೇನೆ.
ಒಪ್ಪುವುದಕ್ಕೆ ಕಾರಣ ಆದದ್ದು ಯಾವುದು?
ಹಾ ಹ್ಮ್ ಹಾ ಹಾ
ಕೇವಲ ಸೀತೆಯ ನವನ, ಸೀತೆಯ ಕಾರಣ ಅಂಥದ್ದೊಂದು ಆಗ್ತದೆ ಎನ್ನುವಾಗ ನಿಮ್ಮ ಲಂಕೆಯನ್ನು ಉಳಿಸುವಲ್ಲಿ ನೀವು ಪ್ರಯತ್ನ ಮಾಡಬೇಕಿತ್ತ ಬೇಡ?
ಲಂಕೆಗಾಗಿ ಸೀತೆಯನ್ನ ತಂದದ್ದು, ಲಂಕೆಗೋಸ್ಕರ ಸೀತೆ ಇಲ್ಲಿಗೆ ಬಂದದ್ದು.
ಹಾ, ಹ್ಮ್
ಹಾಗಾಗಿ ಲಂಕೆಗಾಗಿ ಸೀತೆಯನ್ನು ಉಳಿಸಿಕೊಳ್ಳುವ ಪ್ರಯತ್ನ ಆಗ್ಲಿಲ್ಲ ಅಂತಾದ್ರೆ ಒಂದೋ ಸೀತೆ ಲಂಕೆಗಿರ್ಬೇಕು, ಅದೆಲ್ಲ ಲಂಕೆ ಹೋದರೂ ತೊಂದರೆ ಇಲ್ಲ, ರಾಮನ ಅಂಕೆಗೆ ಸೀತೆ ಹೋಗಬಾರದು ಎನ್ನುವ ಕಾರಣಕ್ಕಾಗಿ ಇದು.
ಹ್ಮ್ ಹಾ, ಹ್ಮ್ ಲಂಕೆ ಲಂಕೆಯೇ ಹೋಗಲಿ ಅಂತ ನೀ ಆಡ್ತೀಯ ಅಂತ ಆದ್ರೆ ಮತ್ತೆ ನೀ ಹೋದ್ರೂ ತೊಂದರೆ ಇಲ್ಲ, ತೆಗೆದ್ರೆ ನಂಗೂ ತೊಂದರೆ ಇಲ್ಲ.
ಆ ಆ ಆ ಆ ಆ ನೀ ಮಾರ್ಗನಾದ್ರೆ ನನ್ನದು ಮಾಯಕ್ಕೆ ಉಂಟು.
ತೆಗೆಯುವುದಕ್ಕೆ ಬಂದ ರಾಮ ಸರ್ವಕ್ಕೂ ಉತ್ತರ ಮಾರ್ಗದಿಂದ ಕೊಟ್ಟೇನು.
ರಾಮನನ್ನ ಗೆಲ್ಲುವುದು ಕಷ್ಟವಾಗುತ್ತಲೇ ಉಂಟು. ನಿಂತರ ಇನ್ನು ನನ್ನಾಟ ನಡೆಯುವುದಿಲ್ಲ.
ಹ್ಮ್
ಕಣ್ಮನವನ್ನ ವಂಚಿಸುವುದಕ್ಕಾಗಿ ಆರಿಸ್ತೇನೆ.
ಆ
ಹೋರಾಟ ಮಾಡುತ್ತಿರುವಂತ ಇಂದ್ರಜಿತು ಯುದ್ಧಕ್ಕೆ ಬೆನ್ನು ಮಾಡಿ ಓಡುತ್ತಾ ಇದ್ದಾನೆ.
ಹ್ಮ್ ಹ್ಮ್.
ಓಡುವವನ ಮೇಲೆ ಘಾತ ಸರಿಯಲ್ಲ, ನಿರೀಕ್ಷೆ.